ಅಪ್ಪನಂತೆ ಕ್ರೀಡೆಯಲ್ಲಿ ಮಿಂಚದೆ ಇದ್ದರೂ, ಬಾಲಿವುಡ್ ಸೆಲೆಬ್ರಿಟಿ ಕಿಡ್ ಆಗದೇ ಇದ್ರೂ ಲೆಜೆಂಡರಿ ಕ್ರಿಕೆಟರ್ ಸಚಿನ್ ತೆಂಡೂಲ್ಕರ್ ಪುತ್ರಿ ಸಾರಾ ತೆಂಡೂಲ್ಕರ್ ಸದಾ ಸುದ್ದಿಯಲ್ಲಿರ್ತಾರೆ. ಆಗಾಗ ಅವರ ಹೆಸರು ಯುವ ಕ್ರಿಕೆಟಿಗ ಶುಭ್ಮನ್ ಗಿಲ್ ಹೆಸರಿನೊಂದಿಗೆ ತಳಕು ಹಾಕಿ ಕೇಳಿ ಬರುತ್ತಿರುವುದು ಬಹುತೇಕ ಎಲ್ಲರಿಗೂ ಗೊತ್ತಿದೆ. ಇದರ ಜೊತೆ ಆಕೆ ಹೋದಲ್ಲೆಲ್ಲ ಪಾಪರಾಜಿಗಳು ಆಕೆಯನ್ನ ಹಿಂಬಾಲಿಸುವುದರಿಂದ ಆಕೆ ಎಲ್ಲೇ ಹೋದರೂ, ಯಾರೊಂದಿಗೆ ಹೋದರೂ ಅಲ್ಲೊಂದು ಗಾಸಿಪ್ ಸಿದ್ಧವಾಗಿ ಕೂತು ಬಿಡುತ್ತೆ. ಇದೇ ರೀತಿ ಈಗ ಸಾರಾ ಹೊಸ ಗಾಸಿಪ್ ಒಂದರಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಸ್ಟಾರ್ ಕಿಡ್ಗಳಿಗೆ, ಸೆಲೆಬ್ರಿಟಿ ಮಕ್ಕಳಿಗೆ ಪಾರ್ಟಿ ಎಲ್ಲ ಹೊಸದೇನಲ್ಲ. ಅದೇ ರೀತಿ ಮುಂಬೈನಲ್ಲಿ ಪಾರ್ಟಿಯೊಂದರಲ್ಲಿ ಭಾಗವಹಿಸಿದ್ದ ನಂತರ ಸಚಿನ್ ಪುತ್ರಿ ಸಾರಾ ತೆಂಡೂಲ್ಕರ್ ಬಾಲಿವುಡ್ನ ಯುವ ನಟಿ ಹಾಗೂ ಶ್ರೀದೇವಿ ಬೋನಿ ಕಪೂರ್ ಪುತ್ರಿಯೂ ಆಗಿರುವ ಜಾನ್ವಿ ಕಪೂರ್ ಬಾಯ್ಫ್ರೆಂಡ್ ಎಂದೇ ಸುದ್ದಿಯಲ್ಲಿರುವ ಶಿಖರ್ ಪಹರಿಯಾ ಜೊತೆ ಕಾಣಿಸಿಕೊಂಡಿದ್ದಾರೆ. ಇಬ್ಬರು ಒಂದೇ ಕಾರಿನಲ್ಲಿ ಪಾರ್ಟಿಯೊಂದರಿಂದ ಹೊರಟು ಹೋಗಿದ್ದು, ಈ ವಿಡಿಯೋ ಪಾಪರಾಜಿ ಇನ್ಸ್ಟಾಗ್ರಾಂ ಪೇಜ್ಗಳಲ್ಲಿ ವೈರಲ್ ಆಗ್ತಿದೆ. ಶುಭ್ಮನ್ ಗಿಲ್ ಫ್ಯಾನ್ಸ್ಗಳು ಹಾಗೂ ಜಾನ್ವಿ ಅಭಿಮಾನಿಗಳು ಒಂದೇ ಸಮನೆ ತರಹೇವಾರಿ ಕಮೆಂಟ್ಗಳನ್ನ ಮಾಡುತ್ತಿದ್ದಾರೆ.